ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ಅವರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಕಾಮೆಂಟ್ ಮಾಡಿದ ವ್ಯಕ್ತಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಬಿಜೆಪಿ ಕಾರ್ಯಕರ್ತರು ನಗರ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ. ಹಾಸನದಲ್ಲಿ ನಡೆದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಶಾಸಕರು ಮಾತನಾಡಿದ್ದರ ಒಂದು ಭಾಗವನ್ನ ಫೇಸ್ಬುಕ್ ಪುಟದಲ್ಲಿ ಪ್ರಕಟಿಸಲಾಗಿತ್ತು. ಈ ಪೋಸ್ಟ್ನಲ್ಲಿ ವಸಂತ್ ಕುಮಾರ್ ಎಂಬ ಹೆಸರಿನ ಫೇಸ್ಬುಕ್ ಖಾತೆಯುಳ್ಳ ವ್ಯಕ್ತಿಯೊಬ್ಬರು ಶಾಸಕರ ಬಗ್ಗೆ ಅವಹೇಳನಕಾರಿ ಕಮೆಂಟ್ ಮಾಡಿದ್ದು ಗಮನಕ್ಕೆ ಬಂದಿದೆ. ಬಾಳುಪೇಟೆ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ಎಂಎಸ್ ಶಿವಕುಮಾರ್ ಅವರು ದೂರು ಸಲ್ಲಿಸಿದ್ದು, ಈ ರೀತಿಯ ಕಮೆಂಟ್ ಶಾಸಕರ ಘನತೆ ಮತ್ತು ಕ್ಷೇತ್ರದ ಜನತೆಯ ಭಾವನೆಗೆ ನೋವುಂಟು ಮಾಡಿದೆ ಎಂದು ತಿಳಿಸಿದ್ದಾರೆ. ಕಾಮೆಂಟ್ ಮಾಡಿದವರನ್ನ ಪತ್ತೆ ಮಾಡಿ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ.
ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಮೆಂಟ್ ಮಂಜಣ್ಣವರು ಸಾಮಾನ್ಯ ಜನರ ಜೊತೆ ಹಗಲಿರುಳು ಎನ್ನದೇ ದಿನದ 16ರಿಂದ 18 ಗಂಟೆಗಳ ಕಾಲ ಜನಸಾಮಾನ್ಯರ ಜೊತೆ ಓಡಾಟ ಮಾಡ್ತಿರುವಂಥ ಶಾಸಕರು. ಇಂಥ ಶಾಸಕರು ಇವತ್ತೊಂದು ಹಾಸನಲ್ಲಿ ನಡೆದಂಥ CM ಕಾರ್ಯಕ್ರಮದಲ್ಲಿ ಒಂದು ಭಾಷಣ ಮಾಡಿದಂಥ ತುಣುಕನ್ನು ಹಾಸನ್ ನ್ಯೂಸ್ ಪೇಜ್ನಲ್ಲಿ ಹಾಕ್ಕೊಂಡಿರ್ತಾರೆ. ಆ ಪೇಜ್ ಲೈವಲ್ಲಿ ಬಂದಾಗ ಕೆಳಗಡೆ ಕಮೆಂಟ್ಸ್ ಮಾಡುವಂಥ ಯಾರೋ ಒಬ್ಬ ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ಬ್ಯಾಡ್ ಕಮೆಂಟ್ ಮಾಡಿರೋದ್ರಿಂದ ಅವನ ವಿರುದ್ಧ ನಾವು ಇವತ್ತು ಸ್ಟೇಷನ್ನಲ್ಲಿ ಕೇಸ್ನ ದಾಖಲೆ ಮಾಡಬೇಕು ಅಂತ ಹೇಳಿ ಕೇಸ್ನ ದಾಖಲೆ ಮಾಡಿಸಿರ್ತೇವೆ. ಅವನ ವಿರುದ್ಧ ಅವನ ಕೂಡಲೇ ಅವನನ್ನು ಬಂಧಿಸಿ ಶಿಕ್ಷೆಗೆ ಸೂಕ್ತ ಕಠಿಣ ಕ್ರಮ ವಹಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಇವತ್ತೇನು ಹಾಸನದಲ್ಲಿ CM ಹಾಗೂ ಉಪಮುಖ್ಯಮಂತ್ರಿಗಳು ಬಂದಿದ್ದ ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯ ಶಾಸಕರಾದ ಸಿಮೆಂಟ್ ಮಂಜಣ್ಣವರು ಹೋಗಿರ್ತಾರೆ. ಹೋಗಿದ್ದು ಆ ಕಾರ್ಯಕ್ರಮದಲ್ಲಿ ಭಾಷಣ ಮಾಡೋ ಒಂದು ತುಣುಕನ್ನು ಹಾಸನ್ ನ್ಯೂಸ್ ಅನ್ನೋ ಪೇಜಲ್ಲಿ ಅದನ್ನು ಫೇಸ್ಬುಕ್ ಲೈವಲ್ಲಿ ಹಾಕಿರ್ತಾರೆ. ಅದಕ್ಕೆ ಅವನು ಯಾರೋ ವಸಂತ್ ಕುಮಾರ್ ಅನ್ನೋನು ಒಂದು ಅವಹೇಳನಕಾರಿಯಾಗಿ ಸಿಮೆಂಟ್ ಮಂಜು ಅವರಿಗೆ ಕೆಟ್ಟದಾಗಿ ಒಂದು ಕಾಮೆಂಟ್ ಮಾಡಿರ್ತಾನೆ. ಅವನೇನು ಆ ಕಾಮೆಂಟ್ ಮಾಡಿದ್ದಾನೆ, ಅವನನ್ನು ತಕ್ಷಣವೇ ಬಂಧಿಸಿ ಅವನಿಗೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಈ ಮೂಲಕ ನಾವು ಪೊಲೀಸರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.